ಸ್ವದೇಶಿ ಉತ್ಪನ್ನಗಳಿಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಪ್ರಧಾನಿ narendra modi ಅವರು ನೀಡಿರುವ ಆತ್ಮನಿರ್ಭರ ಭಾರತ ನಿರ್ಮಾಣ ಕರೆಗೆ ಸ್ಪಂದಿಸಿ ಚಾಮರಾಜನಗರ ಜಿಲ್ಲೆಯ ಮಹಿಳೆಯೋರ್ವರು ಸಿರಿಧಾನ್ಯ ಖಾದ್ಯಗಳನ್ನು ಉಣಬಡಿಸುವ ಹೋಟೆಲ್ ಆರಂಭಿಸಿ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಪ್ರಧಾನಿ narendra modi ಅವರು ತಮ್ಮ mann ki baat ಕಾರ್ಯಕ್ರಮದಲ್ಲಿ ದೈನಂದಿನ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳ ಬಳಕೆ ಹೆಚ್ಚಿಸಿಕೊಳ್ಳುವಂತೆ ದೇಶದ ನಾಗರಿಕರಿಗೆ ಕರೆ ನೀಡಿದ್ದರು. ಅಲ್ಲದೆ ಅವುಗಳ ಬಳಕೆ ಹೆಚ್ಚಿಸಿ ರೈತ ಸಮುದಾಯಕ್ಕೆ ಬೆಂಬಲ ನೀಡುವಂತೆಯೂ ಆಗ್ರಹಿಸಿದ್ದರು. ಇದರಿಂದ ಸ್ಫೂರ್ತಿ ಪಡೆದ ಚಾಮರಾಜನಗರ ಜಿಲ್ಲೆಯ ಶ್ವೇತಾ ಶಿವಶಂಕರ ಆರಾಧ್ಯ ಕಡ್ಲೆಹುಳಿ ಹೃದಯ ಸ್ನೇಹಿ ಹೋಟೆಲ್ ಸ್ಥಾಪಿಸಿ ಸಿರಿಧಾನ್ಯಗಳಿಂದ ಖಾದ್ಯಗಳನ್ನು ತಯಾರಿಸಿ ಆರೋಗ್ಯಪೂರ್ಣ ಆಹಾರವನ್ನು ಗ್ರಾಹಕರಿಗೆ ನೀಡುವ ಮೂಲಕ ಮಾದರಿಯಾಗಿದ್ದಾರೆ. ಜಿಲ್ಲೆಯ ಮೂಡ್ಲುಪುರ ಗ್ರಾಮದ ಶ್ವೇತಾ ಪದವೀಧರೆಯಾಗಿದ್ದು, ಸ್ವ ಉದ್ಯೋಗಕ್ಕಾಗಿ ಆಸುಪಾಸಿನ ಗ್ರಾಮಗಳ ರೈತರಿಂದ ಸಿರಿಧಾನ್ಯಗಳನ್ನು ಸಂಗ್ರಹಿಸಿ ಮಹಿಳೆಯರ ಕಿರು ತಂಡವನ್ನು ಕಟ್ಟಿಕೊಂಡು ಹೋಟೆಲ್ ಉದ್ಯಮಕ್ಕೆ ಕೈ ಹಾಕಿದ್ದಾರೆ. ಇವರ ಹೋಟೆಲ್ನಲ್ಲಿ ಸಿರಿಧಾನ್ಯಗಳಾದ ಆರಕೆ, ನವಣೆ, ಸಾಮೆ, ಸಜ್ಜೆ, ರಾಗಿ, ಜೋಳ ಮುಂತಾದವುಗಳಿಂದ ತಯಾರಿಸಿದ ಸಮತೋಲಿತ ಆಹಾರವನ್ನು ಗ್ರಾಹಕರಿಗೆ ನೀಡಿ ಜನಮನ್ನಣೆ ಗಳಿಸಿದ್ದಾರೆ. ಸಿರಿಧಾನ್ಯಗಳ ಜೊತೆ ಜೊತೆಗೆ ಆರೋಗ್ಯಪೂರ್ಣ ತರಕಾರಿ ಜ್ಯೂಸ್, ನಾಟಿ ಹಸುವಿನ ಹಾಲಿನ ಮಜ್ಜಿಗೆ ಮುಂತಾದವುಗಳನ್ನು ಉಣಬಡಿಸುವ ಮೂಲಕ ಯುವ ಜನತೆಯಲ್ಲಿ ಜಂಕ್ ಫುಡ್ ಮೇಲಿನ ವ್ಯಾಮೋಹ ದೂರ ಮಾಡಿ ಆರೋಗ್ಯಕರ ಆಹಾರದ ಅರಿವು ಮೂಡಿಸುತ್ತಿದ್ದಾರೆ. ಹೋಟೆಲ್ ಬಳಕೆಗಾಗಿ ರೈತರಿಂದ ಖರೀದಿಸುವ ಸಿರಿಧಾನ್ಯಗಳಿಂದಾಗಿ ಸ್ಥಳೀಯ ಕೃಷಿಕರಿಗೂ ಆರ್ಥಿಕ ಸಹಾಯ ನೀಡಿದಂತಾಗಿದೆ. ಹೋಟೆಲ್ ಸ್ಥಾಪಿಸುವ ಮೂಲಕ ಸ್ಥಳೀಯ ಮಹಿಳೆಯರಿಗೂ ಉದ್ಯೋಗ ಕಲ್ಪಿಸಿದಂತಾಗಿದೆ. ದೂರದರ್ಶನದೊಂದಿಗೆ ಶ್ವೇತಾ ಶಿವಶಂಕರ ಆರಾಧ್ಯ ರಾಸಾಯನಿಕ ಮುಕ್ತ ಸಾವಯವ ಆಹಾರ ಪದ್ಧತಿ ಕುರಿತು ಅರಿವು ಮೂಡಿಸಲು ಈ ಪ್ರಯತ್ನಕ್ಕೆ ಕೈ ಹಾಕಲಾಗಿದೆ. ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೈತರಿಗೆ ಉತ್ತೇಜನ ನೀಡುವ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ಪ್ರಧಾನಮಂತ್ರಿ narendra modi ಅವರ mann ki baat ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇರ್ತೀನಿ. ಅದರಲ್ಲಿ ಅವರು ಹೇಳಿದಂತ ಆತ್ಮನಿರ್ಭರ್ ಅನ್ನೋ ಒಂದು ಯೋಜನೆಯಡಿ ಯುವ ಜನತೆ ದೇಸಿ ಉತ್ಪನ್ನಗಳನ್ನ ಯೂಸ್ ಮಾಡ್ಕೋತಾ ಸ್ವಾವಲಂಬಿಗಳಾಗಬೇಕು ಅನ್ನೋದು ನನಗೆ ತುಂಬಾ ಇಂಪ್ರೆಸ್ ಆಗಿ, ನಮ್ಮ ಪೀಳಿಗೆ ಹಿಂದಿನ ಮೊದಲು ಏನು ಪೂರ್ವಜನರು ಬಳಸ್ತಾ ಇದ್ದಂತ ಸಿರಿಧಾನ್ಯಗಳ ಮಹತ್ವವನ್ನ ನಾವು ಇಂದಿನ ಜನತೆಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದೊಂದು ಹೋಟೆಲ್ನ ಪ್ರಾರಂಭ ಮಾಡಿದ್ವಿ.
ಹೋಟೆಲ್ ಕಾರ್ಮಿಕರಾದ ಲತಾ ದಿನನಿತ್ಯದ ಅಡುಗೆಯಲ್ಲಿ ಸಿರಿಧಾನ್ಯಗಳನ್ನು ಬಳಸುತ್ತಿದ್ದು, ಸಾರ್ವಜನಿಕರ ಆರೋಗ್ಯ ಕಾಪಾಡುವಲ್ಲಿ ಕಾಳಜಿ ವಹಿಸಲಾಗುತ್ತಿದೆ ಎಂದಿದ್ದಾರೆ.
ಈ ನಮ್ಮ ಹೋಟೆಲಲ್ಲಿ ಏನಂತಂದ್ರೆ ಸಮತೋಲನ ಆಹಾರವನ್ನ ನಾವು ಇಲ್ಲಿ ನೀಡ್ತಾ ಇದ್ದೀವಿ. ಚಾಮರಾಜನಗರವನ್ನ ಸಮತೋಲನ ಆಹಾರದಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ಈ ಹೋಟೆಲಿನ ಧ್ಯೇಯೋದ್ದೇಶ. ಹಾಗೆ ಇಲ್ಲಿ ನಾನು ಈ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಮಕ್ಕಳ ಶಿಕ್ಷಣ ವ್ಯವಸ್ಥೆ ಆಗಲಿ, ಮನೆ ನಿರ್ವಹಣೆ ಮಾಡೋದ್ರಲ್ಲಾಗಲಿ ತುಂಬ ಸಹಕಾರಿಯಾಗಿದೆ. ಇಂಥ ಒಂದು ಪರಿಸರದಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ತುಂಬ ಖುಷಿ ಇದೆ.
ಗ್ರಾಹಕ ಲಿಂಗಣ್ಣ ತಾವು ಮಧುಮೇಹದಿಂದ ಬಳಲುತ್ತಿದ್ದು, ಸಿರಿಧಾನ್ಯಗಳಿಂದ ತಯಾರಿಸಿದ ಆಹಾರ ಸೇವನೆ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದು ಹೇಳಿದ್ದಾರೆ.
ಯಾವಾಗ ಸಿರಿಧಾನ್ಯದ ಆಹಾರ ತಿಂತ ಬಂದನೋ ಅವತ್ತಿಂದ ಇವತ್ತರೆಗೂ ನನ್ನ ಕಣ್ಣಿನ ಲೆವೆಲು ಸುಧಾರಣೆ ಆಗಿ, ಶುಗರ್ ಲೆವೆಲು ಸುಧಾರಣೆ ಆಗಿ, BP level ಸುಧಾರಣೆ ಆಗಿ, ಈಗ ಆರೋಗ್ಯವಂತನಾಗಿ ಇದ್ದೀನಿ.
ಮತ್ತೋರ್ವ ಗ್ರಾಹಕ ಪರ್ವತರಾಜು ಹೋಟೆಲ್ನಿಂದ ಗ್ರಾಹಕರಿಗೆ ಮಾತ್ರವಲ್ಲದೆ ರೈತರಿಗೂ ಅನುಕೂಲವಾಗುತ್ತಿದೆ ಎಂದಿದ್ದಾರೆ.
ಮತ್ತೆ ಈ ಕಡಲೆ ಹುಳಿ ಹೋಟೆಲಲ್ಲಿ ಸಾವಯವ ಬೆಳೆದಿರುವಂತಹ ಕೃಷಿ ಪದ್ಧತಿ ಮಾಡಿರುವಂತಹ ರೈತರಿಂದ ನೇರ ತರಿಸ್ಕೊಂಡು ಅವರು ನಮಗೆ ಆಮೇಲೆ ಸಿರಿಧಾನ್ಯದ ಮುಖಾಂತರ ಇವರು ಬಡಿಸ್ತಾರೆ. ಇದು ಮತ್ತೆ ಇಲ್ಲಿ ಇದು ಟೇಸ್ಟ್ ಕೇಳಬಾರ್ದು, ಹೆಲ್ತ್ ಕೇಳಬೇಕು ಅಂತ ಹೇಳ್ತಾರೆ ಇಲ್ಲಿ. ಕರೆಕ್ಟ್ ಅದು.
ಉಮ್ಮತ್ತೂರು ಗ್ರಾಮದ ಮಹೇಶ್ ರೈತರಿಂದ ಖರೀದಿಸುವ ಸಿರಿಧಾನ್ಯದಿಂದ ತಯಾರಿಸುವ ಆಹಾರ ಆರೋಗ್ಯಪೂರ್ಣವಾಗಿದೆ ಎಂದು ತಿಳಿಸಿದ್ದಾರೆ.
ಇಲ್ಲಿ ಸಿರಿಧಾನ್ಯದ ಎಲ್ಲ ಥರದ ವೆರೈಟಿಯ ಊಟ ತಿಂಡಿ ಎಲ್ಲನೂ ಮಾಡ್ತಾರೆ. ಆರೋಗ್ಯಕ್ಕೆ ಒಳ್ಳೆಯತನವಾಗಿರುತ್ತೆ.
ಒಟ್ಟಿನಲ್ಲಿ ತಮ್ಮ ವಿನೂತನ ಪ್ರಯತ್ನದಿಂದ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವ ಜೊತೆಗೆ ಇತರರಿಗೂ ಆಸರೆಯಾಗಿ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ ಮುಂದಾಗಿರುವ ಶ್ವೇತಾ ಶಿವಶಂಕರ ಆರಾಧ್ಯ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ.